ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಹಿಪ್ಪಲಿ ಅಥವಾ ಪಿಪ್ಪಲಿ ಅಂತಾರೆ, ಲಾಂಗ್ ಪೆಪ್ಪರ್ ಅಂತಾರೆ. ಇದರಿಂದ ಏನೆಲ್ಲ ಉಪಯೋಗಗಳಿದ್ದಾವೆ, ಇದನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ನೋಡಿ, ನಾನು ಒಂದು ಪೀಸ್ ಹಿಪ್ಪಲಿಯನ್ನು ತೊಗೊಂಡಿದ್ದೀನಿ. ಅದನ್ನು ನೋಡಿ ಲೋ ಫ್ಲೇಮಲ್ಲಿ ಬಿಸಿ ಮಾಡ್ತಾ ಇದ್ದೀನಿ ನಾನು. ಇದಂತೂ ತುಂಬ ಅಂದರೆ ತುಂಬಾ ಒಂದು ಹೆಲ್ತ್ ಬೆನಿ ಬೆನಿಫಿಟ್ಸ್ ಇದೆ ಇದರಿಂದ ನಮಗೆ. ಆಮೇಲೆ ಈ ಒಂದು ಹಿಪ್ಪಲಿಯನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ನಮಗೆ ಹಲವಾರು ರೀತಿಯಾದಂತಹ ಆರೋಗ್ಯಕ್ಕೆ ಉಪಯೋಗಗಳಿದ್ದಾವೆ, ಎಷ್ಟೋ ಸಮಸ್ಯೆಗಳು ನಮಗೆ ನಿವಾರಣೆ ಆಗ್ತವೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ, ಲೋ ಫ್ಲೇಮಲ್ಲಿ ಇದನ್ನು ಬಿಸಿ ಮಾಡ್ತಾ ಇದ್ದೀನಿ. ಇದು ಬಿಸಿ ಆಗ್ತಾ ಇದ್ದಾಗೆ ಒಂದು ರೀತಿ ಚಟ ಚಟ ಅಂತ ಸಿಡಿಯುತ್ತೆ. ಒಂದು ಕಾಳು ಮೆಣಸು ಯಾವ ರೀತಿ ಸಿಕ್ತೋ ಅದೇ ರೀತಿಯಾದಂಥ ಒಂದು ಒಂದು ರೀತಿಯಾದಂಥ ಫ್ಲೇವರ್ ಬರುತ್ತೆ ಇದು. ಕಾಳು ಮೆಣಸು ಯಾವ ರೀತಿ ಘಾಟು ಒಂದು ಸ್ವಲ್ಪ ಖಾರ ಇರುತ್ತೋ ಇದು ಅದೇ ರೀತಿಯಲ್ಲೇ ಇರುತ್ತೆ. ತುಂಬ ಒಂದು ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ಬೋದು. ನೋಡಿ, ಅದನ್ನು ನಾನು ಪೌಡರ್ ಥರ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಒಂದು ಐವತ್ತು ಗ್ರಾಮು ಅಥವಾ ನೂರು ಗ್ರಾಮು ಹಿಪ್ಪಲಿಯನ್ನು ತೊಗೊಂಡು ಬಂದು ಇದೇ ರೀತಿಯಲ್ಲಿ ಬಿಸಿ ಮಾಡಿ ತಣ್ಣಗಾದ ನಂತರ ನಾವು ಮಿಕ್ಸಿಯನ್ನು ಮಾಡಿ ಅದನ್ನು ನಾವು ಒಂದು ಡಬ್ಬಿಯಲ್ಲಿ ಸ್ಟೋರ್ ಮಾಡಿ ಇರಿಸ್ಕೊಂಡ್ರೆ ಒಂದು ಚಿಟಿಕೆಯಷ್ಟು ಚೂರ್ಣವನ್ನು ನಾವು ಎಲ್ಲ ರೀತಿಯಲ್ಲಿ, ಅಂದರೆ ಕಷಾಯ ಮಾಡುವಾಗ ಅಥವಾ ಏನಾದರೂ ಗ್ರೀನ್ ಟೀ ಮಾಡುವಾಗ ಈ ರೀತಿಯಲ್ಲಿ ಹಾಕಿಬಿಟ್ಟು ಇದನ್ನ ಉಪಯೋಗಿಸ್ಕೋಬಹುದು. ತುಂಬ ಒಳ್ಳೆಯದು. ನೋಡಿ, ಇದನ್ನು ಬಿಸಿ ಮಾಡಿ, ಸಾರಿ, ಪುಡಿ ಮಾಡಿದ್ದಾದಮೇಲೆ ನೋಡಿ ಈ ರೀತಿಯಲ್ಲಿ ಪೌಡರ್, ಕಾಳು ಮೆಣಸು ಪೌಡರ್ ಇರುತ್ತಲ್ಲ ಅದೇ ರೀತಿಯಲ್ಲೇ ಇರುತ್ತೆ ಇದು. ಲಾಂಗ್ ಪೆಪ್ಪರ್ ಅಂತಲೇ ಕರೀತಾರೆ ಇದನ್ನು. ನೋಡಿ, ಇದಕ್ಕೆ ಒಂದು ಸ್ವಲ್ಪನೇ ಜೇನುತುಪ್ಪವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಜೇನುತುಪ್ಪದ ಜೊತೆಗೆ ತೊಗೋಬಹುದು. ತುಂಬ ಅಂದರೆ ತುಂಬಾ ಒಂದು ಜೇನುತುಪ್ಪದ ಜೊತೆಗೆ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ರೀತಿ ಸಿಹಿ ಸಿಹಿ, ಖಾರ ಖಾರ ತುಂಬ ಚೆನ್ನಾಗಿರುತ್ತೆ. ಇನ್ನು ಇದನ್ನ ಇದರಿಂದ ಏನೆಲ್ಲ ಉಪಯೋಗಗಳಿದ್ದಾವೆ ಅನ್ನೋದನ್ನು ಸಹ ನೋಡೋಣ ಸ್ನೇಹಿತರೆ. ಹಾಗೆಯೇ ಒಂದು ನಮ್ಮ ಒಂದು ವೆಯ್ಟ್ ಲಾಸ್ಗೆ ತುಂಬ ಒಂದು ಬೆನಿಫಿಟ್ಸ್ ಇದೆ ಇದರಿಂದ. ಇದು ಒಂದು ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ, ಬೊಜ್ಜಿನ ಸಮಸ್ಯೆ ಅನ್ನುವಂಥದ್ದು ನಿವಾರಣೆಯಾಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನಾವು ಒಂದು ವೆಯ್ಟ್ ಲಾಸ್ ಪೌಡರ್ ಅಂತ ನಾನು ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಅದರಲ್ಲಿನೂ ಸಹ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೋಡಿ, ಹಿಪ್ಪಲಿ ಅನ್ನುವಂಥದ್ದು ಈ ರೀತಿಯಲ್ಲಿ ಇರುತ್ತೆ. ಪಿಪ್ಪಲಿ ಅಂತಲೂ ಸಹ ಕರೀತಾರೆ ಇದನ್ನು. ನೋಡಿ, ಹಾಗೆ ಇದರಲ್ಲಿ ಇದು ಒಂದು ಯಾವ ರೀತಿಯಾದಂಥ ಒಂದು ಬೆನಿಫಿಟ್ಸ್ ಇದೆ, ಏನೆಲ್ಲ ಒಂದು ಕಾಯಿಲೆಗಳಿಗೆ ಒಂದು ರಾಮಬಾಣವಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನು ಸಹ ಇದರಲ್ಲಿ ಕೊಟ್ಟಿದ್ದಾರೆ. ಇದನ್ನ ಯಾವುದಕ್ಕೆಲ್ಲ ಬೆನಿಫಿಟ್ಸ್ ಇದೆ ಇದರಿಂದ ಅಂತಂದು ಹೇಳ್ಬಿಟ್ಟು ನೋಡಿ, ಎಲ್ಲ ರೀತಿಯಾದಂಥ ಒಂದು ಬೆನಿಫಿಟ್ಸ್ ಇದೆ ಅನ್ನೋದನ್ನು ಕೊಟ್ಟಿದ್ದಾರೆ ಇದರಲ್ಲಿ. ಹಾಗೆ ಬಂದ್ಬಿಟ್ಟು ಇದು ನಮ್ಮ ಒಂದು ಕೆಮ್ಮು ಕಫ ಅನ್ನುವಂಥದ್ದಕ್ಕೆ ಒಂದು ರಾಮಬಾಣ ಅಂತಲೇ ಹೇಳ್ಬೋದು ಈ ಹಿಪ್ಪಲಿ. ಯಾವುದೇ ಕಾರಣಕ್ಕೂ ದೊಡ್ಡ ದೊಡ್ಡ ಸೈಜಲ್ಲೂ ಸಹ ಬರುತ್ತೆ, ಆ ರೀತಿಯಾದ ಹಿಪ್ಪಲಿಯನ್ನು ತಗೋಬೇಡಿ. ಈ ರೀತಿ ಚಿಕ್ಕ ರೀತಿಯಲ್ಲಿರುವಂಥವನ್ನ ಛೋಟಾ ಚ ಒಂದು ಹಿಪ್ಪಲಿ ಅಂತಲೂ ಸಹ ಕರೀತಾರೆ ಇದಕ್ಕೆ. ಈ ರೀತಿಯ ಇರುವಂಥ ಹಿಪ್ಪಲಿಯನ್ನೇ ತಗೊಳ್ಳಿ ನೀವು. ಈ ಒಂದು ಹಿಪ್ಪಲಿ ಎನ್ನುವಂಥದ್ದು ಒಂದು ಚಳಿಗಾಲ ಮಳೆಗಾಲದಲ್ಲಿ ಎಲ್ಲರ ಮನೆಯಲ್ಲಿ ಇರಲೇಬೇಕಾದಂತಹ ಮನೆ ಮದ್ದು ವಸ್ತು ಅಂತ ಹೇಳ್ಬೋದು. ಒಂದು ಐವತ್ತು ಗ್ರಾಮು ಅಥವಾ ನೂರು ಗ್ರಾಮ್ ತೊಗೊಂಡು ಬಂದು ನಿಮ್ಮ ಮನೆಯಲ್ಲಿ ಇರಿಸ್ಕೊಳ್ಳಿ. ಇದು ತುಂಬಾ ಒಂದು ಬೆನಿಫಿಟ್ಸ್ ಇದೆ. ಇದರಿಂದ ಒಂದು ಕೆಮ್ಮು ಕಫ ಈ ಒಂದು ಚಳಿಗಾಲ ಮಳೆಗಾಲದಲ್ಲಿ ಆಗ್ತಾ ಇರುತ್ತೆ. ಚಿಕ್ಕವರಿಗಾಗಿರ್ಬೋದು, ನಮ್ಮಂಥ ದೊಡ್ಡವ್ರಿಗಾಗಿರ್ಬೋದು, ಎಲ್ಲರೂ ಸಹ ಯೂಸ್ ಮಾಡ್ಬೋದು. ನಾನು ತೋರಿಸಿದೆ ಅಲ್ವಾ, ಆ ರೀತಿಯಲ್ಲಿ ಬಿಸಿ ಮಾಡ್ಕೊಂಡು ಪೌಡರ್ ಮಾಡ್ಕೊಂಡು ಜೇನುತುಪ್ಪದ ಜೊತೆಗೆ ತಗೊಳ್ಳಿ. ನೋಡಿ, ಈ ರೀತಿಯಲ್ಲಿ ಒಂದು ಹಿಪ್ಪಲಿ ಎನ್ನುವಂಥದ್ದು ಇರುತ್ತೆ. ಇದು ಒಂದು ಎಲ್ಲ ರೀತಿಯಾದಂಥ ಗ್ರಂಥಿಕೆ ಅಂಗಡಿಗಳಲ್ಲಿ ಸಹ ಸಿಗುತ್ತೆ. ನಾನು ಆನ್ಲೈನಲ್ಲಿ ತರಿಸಿದ್ದೆ ನಾನು. ನೋಡಿ, ತುಂಬ ಸ್ಟ್ರಾಂಗ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಎಂಥದೇ ಕೆಮ್ಮಿದ್ರೂ ಸಹ ಇದು ಕಡಿಮೆ ಆಗುತ್ತೆ ಇದನ್ನ ಜೇನುತುಪ್ಪದ ಜೊತೆಗೆ ತಗೊಳ್ಳೋದ್ರಿಂದ. ಇನ್ನು ರಾತ್ರಿ ಟೈಮಲ್ಲಿ ಗಂಟಲು ಕಡ್ತಾ ಕೆರೆತ ಬಂದಂಗಾಗಿ ಕೆಮ್ಮು ಬರ್ತಾ ಇರುತ್ತೆ. ಆ ರೀತಿಯಲ್ಲಿ ಬರ್ತಾ ಇರೋರಿಗೆ ಒಂದು ಚಿಕ್ಕ ಒಂದು ಹಿಪ್ಪಲಿ ಪೀಸನ್ನು ತಗೊಂಡು ಈ ಒಂದರಲ್ಲೇ ಅರ್ಧ ಮಾಡಿಕೊಂಡ್ರೂ ಸಹ ನಡೆಯುತ್ತೆ. ಅದನ್ನು ನಾವು ಬಾಯಿ ಒಳಗಡೆ ಇರಿಸ್ಕೊಂಡು ಅದರ ರಸವನ್ನು ನುಂಗ್ತಾ ಇದ್ದಾಗಲೂ ಸಹ ಆ ಒಂದು ಕೆಮ್ಮು ಬರೋದಿಲ್ಲ, ಕಡಿಮೆ ಆಗುತ್ತೆ. ಇನ್ನು ಹಲ್ಲು ನೋವು ಇದ್ದರೆ ಆ ಒಂದು ಹಲ್ಲು ನೋವು ಇರುವಂಥ ಜಾಗಕ್ಕೆ ಒಂದು ಚಿಕ್ಕ ಪೀಸನ್ನು ತಗೊಂಡು ಇರಿಸ್ಕೊಂಡ್ರೆ ನಾವು ಲವಂಗವನ್ನು ಯಾವ ರೀತಿ ಹಲ್ಲು ನೋವಿಗೆ ಇಟ್ಕೊಳ್ತೀವಿ ನೋಡಿ, ಆ ರೀತಿಯಲ್ಲಿ ಇಟ್ಕೊಳ್ತಾ ಇದ್ರೂ ಸಹ ಇಟ್ಕೊಂಡ್ರೆ ಹಲ್ಲು ನೋವು ಅಂಥದ್ದು ಕಡಿಮೆ ಆಗುತ್ತೆ. ಇನ್ನು ಉಸಿರಾಟದ ಸಮಸ್ಯೆ ಇದ್ದರೆ ನಿವಾರಣೆ ಆಗುತ್ತೆ. ಜೀರ್ಣಶಕ್ತಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನಮ್ಮ ಒಂದು ಜೀರ್ಣಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ ಇದು. ಇನ್ನು ಒಂದು ಥೈರಾಯ್ಡ್ ಅನ್ನುವಂಥದ್ದು ಕಡಿಮೆ ಆಗುತ್ತೆ, ಮಲಬದ್ಧತೆ ಅನ್ನುವಂಥದ್ದು ಸಹ ಕಡಿಮೆ ಆಗುತ್ತೆ. ಆಮೇಲೆ ಪಿ ಸಿ ಓ ಡಿ ಮತ್ತು ಪಿ ಸಿ ಓ ಎಸ್ ಅನ್ನುವಂಥದ್ದನ್ನು ಸಹ ಕ್ಯೂರ್ ಮಾಡುತ್ತೆ ಇದು. ರಾತ್ರಿ ಕೆಮ್ಮು ಬರೋದನ್ನು ಕಡಿಮೆ ಮಾಡುತ್ತೆ ಅಂತ ಹೇಳ್ಬೋದು. ಹಿಪ್ಪಲಿ ತಿಂದವನಿಗೆ ರೋಗವಿಲ್ಲ ಅಂತ ಹೇಳ್ತಾರೆ ನೋಡಿ, ಅದೇ ರೀತಿಯಲ್ಲಿ ತೂಕ ಕಡಿಮೆ ಮಾಡುತ್ತೆ. ಇನ್ನು ರಕ್ತಹೀನತೆ ಏನಾದರೂ ನಮಗಿದ್ದರೆ, ನಮ್ಮ ಬ್ಲಡ್ಡಲ್ಲಿ ಹಿಮೋಗ್ಲೋಬಿನ್ ಕಡಿಮೆ ಇದ್ದರೆ ಅದು ಸಹ ಜಾಸ್ತಿ ಆಗಿಬಿಟ್ಟು ರಕ್ತಹೀನತೆಯ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ಇನ್ನು B P, low B P ಇದ್ದವರಿಗೆ ಒಂದು ಯೂಸ್ ಮಾಡ್ತಾ ಇದ್ದಾಗ ಇದನ್ನು ಆ ಲೋ ಬಿ ಪಿ ಅನ್ನುವಂಥದ್ದು ಕಡಿಮೆಯಾಗಿ ಬಿ ಪಿ ಅನ್ನುವಂಥದ್ದು ಒಂದು ಹತೋಟಿಯಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಬ್ಲಡ್ ಪ್ರೆಷರ್ನ ನಿಯಂತ್ರಣದಲ್ಲಿ ಇರೋದಕ್ಕೆ ಸಹಾಯ ಮಾಡುತ್ತೆ ಇದು. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಎಲ್ಲ ರೀತಿಯಾದಂತಹ ಒಂದು ನಮ್ಮ ಒಂದು ಕಾಯಿಲೆಗಳಿಗೆ ರಾಮಬಾಣ ಮನೆಮದ್ದು ಅಂತ ಹೇಳ್ಬೋದು. ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ. ನೀವು ಸಹ ತೊಗೊಂಡು ಬಂದು ಉಪಯೋಗಿಸ್ಕೊಳ್ಳಿ. ಚಿಕ್ಕ ಮಕ್ಕಳಿಗೂ ಅಷ್ಟೇ ಇದೇ ರೀತಿಯಲ್ಲಿ ಒಂದು ಸ್ವಲ್ಪನೇ ಪುಡಿ ಮಾಡಿಕೊಂಡು ಜೇನುತುಪ್ಪದ ಜೊತೆಗೆ ಕೊಡ್ತಾ ಇದ್ದರೆ ಎಂಥದೇ ಕಫ ಇದ್ದರೆ ಕೆಮ್ಮಿದ್ರೆ ಅದು ಕಡಿಮೆ ಆಗುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಒಳ್ಳೆಯದು ನಮ್ಮ ಒಂದು ಆರೋಗ್ಯಕ್ಕೆ. ಇನ್ನು ಈ ಒಂದು ಹಿಪ್ಪಲಿ ಏನು ನಾವು ವೆಯ್ಟ್ ಲಾಸ್ಗೆ ಒಂದು ಪೌಡರ್ನ ಮಾಡಿಬಿಟ್ಟು ನಾನು ಇರಿಸ್ಕೊಂಡಿದ್ದೀನಿ. ಅದಕ್ಕೆ ಏನೆಲ್ಲ ಹಾಕಿದ್ದೀನಿ ವೆಯ್ಟ್ ಲಾಸ್ ಪೌಡರ್ ಅಂತಂದು ಹೇಳಿ ನೋಡಿ, ಈ ರೀತಿಯಲ್ಲಿ ಮಾಡಿಕೊಂಡು ನಾನು ಪೌಡರ್ನ ಇರಿಸ್ಕೊಂಡಿದ್ದೀನಿ. ಇದಕ್ಕೂ ಸಹ ಒಂದು ಐದಾರು ಒಂದು ಏಳೆಂಟು ಹಿಪ್ಪಲಿಯನ್ನು ಸ್ವಲ್ಪನೇ ಮಾಡ್ಕೊಳ್ಳೋದ್ರಿಂದ ನಾನು ಇದಿಷ್ಟು ಮಾಡಿಕೊಂಡ್ರೆ ಸಾಕು, ಒಂದು ಹದಿನೈದು ದಿವಸ ಬರುತ್ತೆ ಇದು ಪೌಡರ್. ಆಲೆ ಆಲ್ರೆಡಿ ಖಾಲಿ ಆಗ್ತಾಯಿದೆ ಇದು. ನಾನು ಮತ್ತೆ ಮಾಡ್ಕೊಳ್ತೀನಿ ನೋಡಿ. ಆವಾಗ ಇದನ್ನ ಇದಕ್ಕೆ ಏನೆಲ್ಲ ಹಾಕಿದ್ದೀನಿ ಅನ್ನೋದನ್ನು ನಾನು ತೋರಿಸ್ತೀನಿ ನೋಡಿ. ಇದಕ್ಕೂ ಅಷ್ಟೇ ಹಿಪ್ಪಲಿಯನ್ನು ನಾನು ಉಪಯೋಗಿಸ್ಕೊಂಡಿದ್ದೀನಿ. ಒಂದು ವೆಯ್ಟ್ ಲಾಸ್ ಪೌಡರ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಇದನ್ನು ಒಂದು ಚಮಚ ಪೌಡರ್ನ ಒಂದು ಲೋಟ ಬಿಸಿ ನೀರಿಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ಕುದಿಸಿ ಬಿಸಿ ಮಾಡಿಬಿಟ್ಟು ನಾನು ಸ್ವಲ್ಪ ಕುದಿಸಿ ಸೋಸ್ಕೊಂಡು ಕುಡಿತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಒಳ್ಳೆಯದು ನಮ್ಮ ವೆಯ್ಟ್ ಲಾಸ್ಗೆ, ಬೊಜ್ಜು ಕಡಿಮೆ ಮಾಡೋದಕ್ಕೆ, ಹೊಟ್ಟೆಯ ಬೊಜ್ಜಿದ್ರೆ ಅದು ಸಹ ಕಡಿಮೆ ಆಗುತ್ತೆ ಸ್ನೇಹಿತರೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಇದನ್ನು ಶೇರ್ ಮಾಡ್ತೀನಿ, ಇದಕ್ಕೆ ಏನೆಲ್ಲ ಹಾಕಿದ್ದೀನಿ, ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದನ್ನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಹಿಪ್ಪಲಿ ಬಗ್ಗೆ ತುಂಬ ಅಂದರೆ ತುಂಬಾ ಒಳ್ಳೆಯ ಒಂದು ಬೆನಿಫಿಟ್ಸ್ ಇದೆ. ಎಲ್ಲರೂ ಸಹ ಯೂಸ್ ಮಾಡ್ಕೊಳ್ಳಿ, ನಮ್ಮ ಒಂದು ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿ, ಹೆಚ್ಚಿಗೆ ಆರೋಗ್ಯವನ್ನು ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ತಿಳಿದಿರುವ ಮಾಹಿತಿನ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ನನಗೆ ತಿಳಿದಿರುವಂಥದ್ದನ್ನು ನಾನು ರಿಪ್ಲೈನ ಮಾಡ್ತೀನಿ ಸ್ನೇಹಿತರೆ. ಎಲ್ಲರ ಮನೆಯಲ್ಲೂ ಸಹ ಇರಲೇಬೇಕಾಗಿರುವಂಥ ವಸ್ತು ಇದು. ಗ್ರಂಥಿಕೆ ಅಂಗಡಿಯಲ್ಲಾಗಿರ್ಬೋದು ಅಥವಾ ಒಂದು ಆನ್ಲೈನಲ್ಲಾದರೂ ತರಿಸ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.